ಫ್ಯಾನ್ ವಾರ್ ಹುಟ್ಟಾಕೋ ಕೆಲವು ಕಚಡಗಳಿಗೆ ಈ ವಿಡಿಯೋ ಅರ್ಪಣೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಆಗ್ಲಿ, ಈಗಿರುವಂತ ಚೇಟ್ ಚಪಾತಿಗಳು ಈಗಿನ ಕಾಲದ ಈ ಸಿನಿಮಾಗಳಲ್ಲಿ ರಾವಣನ ಆಕ್ಟಿಂಗ್ ಮಾಡಿರೋರು, ಧ್ರುವನ ಆಕ್ಟಿಂಗ್ ಮಾಡಿರೋರು ಹೀರೋ ಅವರೇ ದೇವ್ರು ಅಂತವ್ರೆ. ನೀವೇನೇ ಮಾಡಿದ್ರು ಅವರು ರಾವಣ ಆಗಿರ್ಬೋದು, ದುರ್ಯೋಧನ ದುರ್ಯೋಧನ ಆಗಿರೋದು ವಿಲ್ಲನ್ನೇ. ರಾಮ ದೇವ್ರೆ, ಕೃಷ್ಣ ದೇವ್ರೆ ಅನ್ನೋದಕ್ಕೆ ಅವ್ರ ಅಪ್ಪ ಅವ್ರ ಅಮ್ಮನ್ನೆಲ್ಲ ಹೋಗ್ ಕೇಳಿ ರಾಮ ಯಾರು ಕೃಷ್ಣ ಯಾರು ಅಂತ ಹೇಳ್ತಾರೆ. ಅದು ಯಾರು ಅಂತಂದ್ರೆ ದೊಡ್ಡ ಮನೆ ಕರ್ನಾಟಕದಲ್ಲಿ.
ಓ ಸೂಪರ್ ಸ್ಟಾರ್ ಸಿನಿಮಾ ರಿಲೀಸ್ ಆಯ್ತು ಅಂತಂದ್ರೆ ಆ ಸೂಪರ್ ಸ್ಟಾರ್ ಅಭಿಮಾನಿಗಳು ಆ ಸೂಪರ್ ಸ್ಟಾರ್ ಸಿನಿಮಾದಲ್ಲಿ ಯಾವ ತರ ಆಕ್ಟಿಂಗ್ ಮಾಡಿದ್ದಾರೆ, ಸಿನಿಮಾ ಕತೆ ಹೇಗಿದೆ, ಎಲ್ಲರೂ ಬಂದು ನೋಡಿ, ಫ್ಯಾಮಿಲಿ ಸಮೇತ ಬಂದು ನೋಡಿ, ಈ ತರ ಮೆಸೇಜ್ಗಳನ್ನ ಜನಕ್ಕೆ ಕೊಡಬೇಕು. ಆದ್ರೆ ಇಲ್ಲಿ ಏನ್ ಮೆಸೇಜ್ ಕೊಡ್ತಾರೆ ಕೆಲವರು, ಎಂತ ಕಚಡಗಳಿದ್ದಾರೆ ಅಂತಂದ್ರೆ ಫ್ಯಾನ್ ವಾರ್ ಶುರು ಆಗೋದು ಅಲ್ಲೇ. ಯಾಕೆಂದ್ರೆ ಯಾರೋ ಒಬ್ರು ಸಂಬಂಧ ಪಡದೇ ಇದ್ದವರು, ಆ ನಟನ್ನ ಇಷ್ಟ ಪಡದೇ ಇರೋ ಅಂತವ್ರು ಬಂದು ಇನ್ನೊಬ್ಬ ನಟಗೆ ಬೈದಿದ್ದಾರೆ ಅಂತಂದ್ರೆ ಆ ನಟನ ಅಭಿಮಾನಿಗಳು ಸುಮ್ನಿರ್ಬೇಕು ಅನ್ನೋಂಥ ಯಾವುದೇ ರೂಲ್ಸ್ ಇಲ್ಲ. ಸ್ನೇಹಿತರೆ, bairathi ranagal ಸೂಪರ್ ಆಗಿದೆ ಸಿನಿಮಾ ಅಂತ ಬರ್ತಾ ಇದೆ, ರಿವ್ಯೂಗಳು ಬರ್ತಾ ಇದಾವೆ, ಎಲ್ಲೂ ಒಂದೇ ಒಂದು ನೆಗೆಟಿವ್ ರಿವ್ಯೂ ಇಲ್ಲ, ಎಲ್ಲ ಸೂಪರ್ ಆಗಿದೆ ಅಂತ ಬರ್ತಾ ಇದೆ. ಜನ ಚೆನ್ನಾಗಿ ಹೋಗ್ತಾ ಇದಾರೆ. ಕನ್ನಡ ಸಿನಿಮಾ ಯಾವ್ದೋ ಒಂದು ಸೂಪರ್ ಆಗಿ ಆಗ್ತಾ ಇದೆ. ಅದು ಶಿವಣ್ಣ ಅವರಂತ ಅರವತ್ತೈದು ವರ್ಷದಲ್ಲೂ ಅಷ್ಟು ಚೆನ್ನಾಗಿ ಎನರ್ಜೆಟಿಕ್ ಆಗಿರುವಂತ ಶಿವಣ್ಣ ಅವರು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿ ಹೀರೋ ಆಗಿ ಎಲ್ಲ ಮಾಡಿದ್ದಾರೆ ಅಂತ ಎಲ್ಲ ಚೆನ್ನಾಗಿದೆ, ಓಕೆ, ಎಲ್ಲ ಚೆನ್ನಾಗಿದೆ, ಅಭಿಮಾನಿಗಳೆಲ್ಲ ನೋಡ್ತಾ ಇದಾರೆ, ಖುಷಿ ವಿಚಾರ. ಆದ್ರೆ ಅದ್ರ ಒಳಗಡೆ ಸಿನಿಮಾ ಚೆನ್ನಾಗಿದ್ರೆ ಆಚೆ ಬಂದು ಸಿನಿಮಾ ಚೆನ್ನಾಗಿದೆ ಎಲ್ಲರೂ ಬಂದು ನೋಡಿ ಅಂತ ಮೆಸೇಜ್ ಕೊಡೋದ್ ಬಿಟ್ಟು ಅಲ್ಲೂ ಆ ಇದ್ರೊಳಗೂ ಹೋಗಿ ದರ್ಶನ್ ಅವರ ದರ್ಶನ್ ಅವರ ಹಳೆ ರಾ ರಾವಣನ್ ಪಾತ್ರ ಮಾಡಿದ್ದಾರೆ. ರಾವಣನ್ ಪಾತ್ರ ಮಾಡಿಲ್ಲ, ದುರ್ಯೋಧನನ್ ಪಾತ್ರ ಮಾಡಿದ್ದಾರೆ. ಈ ಮನುಷ್ಯ ವಿಡಿಯೋ ನೋಡಿದ್ರಲ್ಲ, ಆ ಮನುಷ್ಯ ಯಾವಾಗ ಆಚೆ ಬಂದ್ರು ಕಾಂಟ್ರವರ್ಸಿಗಳನ್ನೇ ತಗೊಬರೋದು. ರಾಜ್ಕುಮಾರ್ ಅಭಿಮಾನಿಗಳು ರಾಜ್ಕುಮಾರ್ ಅಭಿಮಾನಿಗಳು ಎಲ್ಲರೂ ಸೇರಿ ಇವನ್ ಕೈಲಿ ಹೇಳಿಸ್ತಲ್ಲ, ಈ ಮನುಷ್ಯನ ಕೈಲಿ ಹೇಳಿಸ್ತಾ ಇಲ್ಲ. ಇಲ್ಲ ರಾಜಕುಮಾರ್ family, ರಾಜಕುಮಾರ್ ಸರ್ ಫ್ಯಾಮಿಲಿ ಅಥವಾ ರಾಜ್ಕುಮಾರ್ ಅವರ ಅಭಿಮಾನಿಗಳ ರೆಪ್ರೆಸೆಂಟೇಟಿವ್ ಏನಲ್ಲ, ಸುಮ್ಮನೆ ಏನೋ ಬಂದು ಹೊರಗಡೆ ಬಂದು ಏನೋ ಸ್ವಲ್ಪ ಲೈಮ್ ಲೈಟಿಗೆ ಬರ್ಬೇಕು ಅನ್ನೋದಕ್ಕೋಸ್ಕರ ಬಂದು ದರ್ಶನ್ ಅವ್ರ ಬಗ್ಗೆ, ದರ್ಶನ್ ಅವರ ಅಭಿಮಾನಿಗಳ ಬಗ್ಗೆ ಸುಮ್ಮನೆ ಏನೋ ಮಾತಾಡೋದು. ಅಂದ್ರೆ ಡೈರೆಕ್ಟಾಗಿ ಮಾತಾಡೋದನ್ನ ಹೋದ್ರು ಇಂಡೈರೆಕ್ಟಾಗಿ ಮಾತಾಡೋದು. ಯಾರ ಬಗ್ಗೆ ಮಾತಾಡ್ತಾ ಇದಾರೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗುತ್ತೆ. ಅದನ್ನೇನು ಬಿಡಿಸಿ ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ, ಹೆಸರೆತ್ತಿ ಹೇಳೋ ಅವಶ್ಯಕತೆ ಇಲ್ಲ. ಒಂದು ಮಾತಿದೆ, ಏನ್ ಗೊತ್ತಾ, ಒಂದ್ ವೇಳೆ ಮನುಷ್ಯ ಏನಾದ್ರು ತಪ್ಪು ಮಾಡ್ದ ಅಂತಂದ್ರೆ ಸಗಣಿಲಿ ಬಿದ್ದಿರೋ ಹುಳನೂ ಬುದ್ಧಿ ಹೇಳಕ್ ಬರುತ್ತಂತೆ. ಆತರ ದರ್ಶನ್ ಸರ್ ಏನೋ ಒಂದ್ ಪ್ರಾಬ್ಲಮ್ ಅಲ್ಲಿ ಇದಾರಪ್ಪ, ಏನು ಯಾರ ಮನುಷ್ಯ ತಪ್ಪು ಮಾಡೋದೇ ಇಲ್ವಾ, ತಪ್ಪು ಮಾಡಿದರೆ ತಿದ್ಕತ್ತಾರೋ ಬಿಡ್ತಾರೋ, ಅಥವಾ ಶಿಕ್ಷೆ ಗೌರ್ಮೆಂಟ್ ಕೋರ್ಟ್ ಶಿಕ್ಷೆ ಕೊಡುತ್ತೋ ಕೊಡಲ್ವೋ, ಅದಕ್ಕೊಂದು ವ್ಯವಸ್ಥೆ ಇದೆ, ಅವ್ರು ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರನ್ನ ಬಿಡ್ಬೇಕು. ಅದ್ ಬಿಟ್ಟು ಫ್ಯಾನು ದರ್ಶನ್ ಸರ್ ಫ್ಯಾನ್ಸ್ ಗೂಂಡಾಗಿರಿ ಮಾಡ್ತಾರೆ, ದರ್ಶನ್ ಸರ್ ಫ್ಯಾನ್ಸ್ ಅದ್ ಮಾಡ್ತಾರೆ ಇದ್ ಮಾಡ್ತಾರೆ ಅಂತ ಹೇಳ್ತಾರೆ. ಈ ತರ ಕೆಣಕದ್ ಎಷ್ಟು ಸರಿ? ಸರಿ, ಯೋಗೇಶ್ ಏನೋ ಸ್ವಲ್ಪ ಪುನೀತ್ ರಾಜ್ಕುಮಾರ್ ಸರ್ ಅವರ ಮಿಸ್ಸಸ್ ಇದಾರೆ, ಅವರ ಅಶ್ವಿನಿ ಮೇಡಮ್ ಅವ್ರದ್ದು ಇವ್ರದ್ದು ಏನೋ ಇದ್ ಮಾಡ್ಬಿಟ್ಟು ಆ ಥರ ಎಲ್ಲ ಮಾಡೋದು ದೊಡ್ಡ ಅನ್ಯಾಯ, ತಪ್ಪು ಅದು.
ಆ ಏನಂತಾರೆ ವಿಕೃತ ಮನಸ್ಥಿತಿ ಇರೋರಂತ ಮಾ ಆತರ ಮಾಡಕ್ ಸಾಧ್ಯ. ಈ ಮನುಷ್ಯಂದು ಅಶ್ವಿನಿ ಮೇಡಮ್ದು ವಿಡಿಯೋ ಹಾಕಿ ಮಾಡಿದ್ರು, ಆ ಥರ ಎಲ್ಲ ಮಾಡೋದು ತಪ್ಪು. ಏನೇ ಮಾಡಿರ್ಲಿ, ಎಷ್ಟೇ ಮಾತಾಡಿರ್ಲಿ ಪುನೀತ್ ರಾಜ್ಕುಮಾರ್. ಆಮೇಲೆ ಈ ಮನುಷ್ಯ ಒಂದ್ ಮಾತು ಹೇಳ್ತಾನೆ, ರಾಜವಂಶ ಮಾತ್ರ, ರಾಜವಂಶ ಯಾವಾಗ್ಲೂ ರಾಜವಂಶ. ಕಮೆಂಟ್ಗಳಲ್ಲೂ ಅಷ್ಟೇ ಕೆಲವರು ರಾಜವಂಶ ಮಾತ್ರ ಇನ್ಯಾರು ಇಲ್ಲ ಅಂತಾರೆ. ಯಾಕೆ ಬೇರೆ ಯಾರು ಇಲ್ವಾ? ರಾಜವಂಶ ಬಿಟ್ರೆ ಬೇರೆ ಯಾರು ಇಲ್ವಾ? ಕನ್ನಡ ಇಂಡಸ್ಟ್ರಿ ಬರೀ ರಾಜ ರಾಜ್ಕುಮಾರ್ ರಾಜ್ಕುಮಾರ್ ಸರ್ ವಂಶದಿಂದ, ರಾಜ್ಕುಮಾರ್ ಅವರಿಂದ ಅವರಿಂದ ಮಾತ್ರ ಉದ್ಧಾರ ಆಗಿದೆ, ಇನ್ಯಾರು ಏನು ಮಾಡೇ ಇಲ್ಲ ಕನ್ನಡ ಇಂಡಸ್ಟ್ರಿಗೆ. ಆ ತರ ಹೇಳ್ತಾ ಇದಾರೆ ಅವ್ರ ಅಭಿಮಾನಿಗಳು ಆಚೆ ಬಂದು ಆ ತರ ಹೇಳ್ತಾ ಇದಾರೆ. ದರ್ಶನ್ ದರ್ಶ್ ಈಗ ವಿಷ್ಣು ಸರ್ ಇದಾರೆ, ಅಂಬರೀಶ್ ಸರ್ ಇದಾರೆ, ಅನಂತ್ನಾಗ್ ಸರ್ ಇದಾರೆ, ಇಂಥ ನೂರಾರು ಕಲಾವಿದರು ಇದಾರೆ. ಇವು ಕಲಾವಿದ್ರು ಶ್ರಮ, ಅವರ ಪರಿಶ್ರಮದಿಂದ ಹಿಡಿದು ಅವರ ಲೈಫ್ನ ಅದಕ್ಕೋಸ್ಕರನೇ ಮುಡುಪಾಗಿಟ್ಟು ಮಾಡಿರೋ ತುಂಬಾ ಜನ ಇದಾರೆ. ಪೋಷಕ ಕಲಾವಿದರು ಇರ್ಬೋದು, ಹಾಸ್ಯ ಕಲಾವಿದರು ಇರ್ಬೋದು, ಸಾವಿರಾರು ಜನ ಇದಾರೆ. ಅವರೆಲ್ಲರ ಪರಿಶ್ರಮಕ್ಕೂ ಬೆಲೆ ಇಲ್ಲ. ಬರೀ ಅಭಿಮಾನಿಗಳು ಜಾಸ್ತಿ ಇದಾರೆ ಅನ್ನೋ ಕಾರಣಕ್ಕೋಸ್ಕರ ರಾಜ್ಕುಮಾರ್ ಅವರ ಫ್ಯಾಮಿಲಿ ಮಾತ್ರ ಕನ್ನಡ ಇಂಡಸ್ಟ್ರಿಗೆ ಏನೋ ಪಾಳೆಗಾರರು ಅನ್ನೋ ತರಕ್ಕೆ ಅವ್ರ ಅಭಿಮಾನಿಗಳು ಮಾತಾಡ್ತಾರೆ. ಪಾಪ ಶಿವಣ್ಣ ಅವರು ಎಷ್ಟು ನೀಟಾಗಿ ಮಾತಾಡ್ತಾರೆ ಅಂದ್ರೆ, ಈ ಅವ್ರು ನೋಡಿದ್ರೆ ಅಷ್ಟು ಮೇಲಿರೋ ಮನುಷ್ಯರು ಆ ತರಕ್ ಮಾತಾಡ್ತಾರೆ ಅಂತಂದ್ರೆ ಖುಷಿ ವಿಚಾರ. ಅಷ್ಟು ಮೇಲ್ಗಡೆ ಸ್ಥಾನದಲ್ಲಿ ಇದ್ದಾರೆ, ಅವ್ರಿಗೋಸ್ಕರ ಪ್ರಾಣ ಕೊಡೋಂಥವ್ರು ಇದ್ದಾರೆ. ಅಷ್ಟೆಲ್ಲ ಇದ್ದು ಅವರು ಇಂಡಸ್ಟ್ರಿಯಲ್ಲಿ ಅಷ್ಟೇ ಹಸಿದ್ ಹೆಸರಿದ್ದು ಅಷ್ಟು ಸಿನಿಮಾಗಳು ಮಾಡಿ ಎಲ್ಲ ಮಾಡೋ ಡೌನ್ ಟು ಅರ್ತ್ ಅಂತಾರಲ್ಲ, ಆ ತರಕ್ಕೆ ಆ ತರಕ್ಕೆ ಇರ್ತಾರೆ, ಆ ತರಕ್ಕೆ ಜೀವನ ಮಾಡ್ತಾ ಇದಾರೆ. ಅವ್ರನ್ನ ಅವ್ರು ಅವ್ರ ಹೆಸರು ಹೇಳ್ಕೊಬಿಟ್ಟು ಈ ತರ ನಿಮ್ ನಿಮ್ ತೆವಲ್ ತೀರ್ಸ್ಕೊಳ್ಳೋದಕ್ಕೋಸ್ಕರ ಬಂದು ಬೇರೆಯವ್ರ ಬೇರೆಯವ್ರ ಬಗ್ಗೆ ಮಾತಾಡೋದು, ರಾಜ್ಕುಮಾರ್ ಫ್ಯಾಮಿಲಿ ಬಿಟ್ರೆ ಬೇರೆ ಯಾರು ಇಲ್ಲ ಅಂತ ಮಾತಾಡೋದು, ಈ ತರ ಎಲ್ಲ ಮಾಡೋದು ದೊಡ್ಡ ತಪ್ಪು. ಇಂಡಸ್ಟ್ರಿಲಿ ಅವರವರ ಆ ಕೊಡುಗೆ ಏನ್ ಕೊಡ್ಬೇಕು, ಅವ್ರವ್ರ ಕಷ್ಟ ಏನ್ ಪಟ್ಟು ಇಂಡಸ್ಟ್ರಿ ಹೆಸರು ಏನ್ ಮಾಡ್ಬೇಕು, ಅವರು ಏನ್ ಹೆಸರು ಮಾಡ್ಕೋಬೇಕು ಎಲ್ಲ ಮಾಡಿದ್ದಾರೆ. ಆದ್ರೆ ಈ ತರ ಹೊರಗಡೆ ಬಂದು ರಾಜ್ಕುಮಾರ್ ಫ್ಯಾಮಿಲಿ ಬಿಟ್ಟು ಬೇರೆ ಯಾರು ಇಲ್ಲ ಅಂತ ಹೇಳುವಂಥದ್ದು ದೊಡ್ಡ ತಪ್ಪು, ಅನ್ಯಾಯ, ಮೋಸ ಎಲ್ಲ. ಯಾಕೆಂದ್ರೆ ಅವ್ರವ್ರ ಶ್ರಮಕ್ಕೆ ಬೆಲೆ ಕೊಡ್ಲೇಬೇಕು ಎಲ್ಲರಿಗೂ. ನಾವು ಬೆಲೆ ಕೊಡ್ದಲೇ ನಾವು ಇವ್ರು ಮಾತ್ರ ಗ್ರೇಟು, ಇನ್ ಮಿಕ್ತಾರೆ ಯಾರು ಏನೂ ಇಲ್ಲ, ಆ ಶ್ರಮಕ್ಕೆ ಏನು ಬೆಲೆ ಇಲ್ಲ ಅನ್ನೋ ತರಕ್ ಮಾತಾಡೋದು ತಪ್ಪು. ಮತ್ತೆ ದರ್ಶನ್ ಸರ್ ಬಗ್ಗೆ ಈ ವ್ಯಕ್ತಿ ಮಾತಾಡಿರೋದು, ಮತ್ತೆ ಕೆಲವ್ರು ಮಾತಾಡ್ತಾ ಇದ್ದಾರೆ. ಬೇರೆಯವ್ರ ಸಿನಿಮಾ ರಿಲೀಸ್ ಆದಾಗ ಇನ್ನೊಬ್ರ ಬಗ್ಗೆ ಮಾತೇನಕ್ಕೆ? ಆ ಸಿನಿಮಾ ಬಗ್ಗೆ ಮಾತಾಡ್ಬೇಕು ತಾನೆ. ಆ ಸಿನಿಮಾ ಬಗ್ಗೆ ಮಾತ್ಬಿಟ್ಟು ಬೇರೆ ಮಾತು ಏನಕ್ಕೆ? ಬೇರೆ ಮಾತಿನ ಅವಶ್ಯಕತೆ ಏನಿದೆ ಅಲ್ವಾ? ದರ್ಶನ್ ಸರ್ ಏನೋ ಅವ್ರ ಕಷ್ಟದಲ್ಲಿ ಅವ್ರು ಇದಾರೆ, ಅವ್ರ ಆಚೆ ಬರ್ತಾರೋ ಬಿಡ್ತಾರೋ ಅವ್ರ ಕರ್ಮ ಅದು, ಅವ್ರ ಏನೋ ಮಾಡ್ಕಂತಾರೆ. ಅವ್ರ ಅಭಿಮಾನಿಗಳು ಅವ್ರ ಅಭಿಮಾನಿಗಳು ಅಷ್ಟೇ, ಬೇರೆಯವ್ರ ವಿಷಯಕ್ಕೆ ಹೋಗ್ಬಾರ್ದು. ಪುನೀತ್ ರಾಜ್ಕುಮಾರ್ ಸರ್ ಬಗ್ಗೆ ಮಾತಾಡಬಾರ್ದು. ಶಿವರಾಜ್ ಶಿವರಾಜ್ ಶಿವಣ್ಣ ಅವ್ರ ಬಗ್ಗೆ ಏನೋ ಮಾತಾಡ್ತಾ ಇಲ್ಲ ನನ್ನ ಪ್ರಕಾರ. ಪುನೀತ್ ರಾಜ್ಕುಮಾರ್ ಸರ್ ಬಗ್ಗೆ ಮಾತಾಡ್ತಾರೆ. ಯಾಕೆ ಮಾತಾಡ್ತಾರೆ ಅಂತಂದ್ರೆ ಈ ಕಡೆನೂ ಏನೋ ಮಾಡಿರ್ತಾರೆ, ಆ ಕಡೆನೂ ಏನೋ ಮಾಡ್ತಾರೆ ಅಷ್ಟೇ. ಅದೇನಾಗಿದೆ, ಕ್ಲಾಶ್ ಅಲ್ಲಿ ಬಂದು ನಿಂತ್ಕೊಬಿಟ್ಟಿದೆ. ಅದು ಇವರು ಮಾಡ್ತಾರೆ, ಅವರು ಮಾಡ್ತಾರೆ, ಯಾರು ಫಸ್ಟ್ ಅಂತ ಹೇಳಕ್ಕಾಗಲ್ಲ. ಆದ್ರೆ ಇಲ್ದಿರೋ ಮನುಷ್ಯನ ಬಗ್ಗೆ ನಾವು ಟ್ರೋಲ್ ಮಾಡೋದು ತಪ್ಪಾಗುತ್ತೆ, ಅದನ್ನ ಮಾಡೋದು ಬೇಡ. ಅವ್ರು ಏನಾರು ಮಾಡ್ಕೊಳ್ಳಿ. ಆದ್ರೆ ಈ ವ್ಯಕ್ತಿ ಪದೇ ಪದೇ ಬಂದು ಎಲ್ಲಾ ಟೈಮಲ್ಲೂ ಟ್ರೋಲ್ ಮಾಡೋದು ಒಂದು ಅಂದ್ರೆ ಏನೋ ಈ ತರಕ್ಕೇನೋ ವ್ಯಂಗ್ಯವಾಗಿ ಮಾತಾಡೋದು ದರ್ಶನ್ ಸರ್ ಬಗ್ಗೆ, ಈ ತರ ಎಲ್ಲ ಮಾಡೋದ್ರಿಂದ ಯಾರು ಸುಮ್ನಾಗಲ್ಲ, ಯಾರೂ ಸುಮ್ನಾಗಲ್ಲ. ಇನ್ನೊಬ್ರ ಬಗ್ಗೆ ಮಾತಾಡಿದಾಗ ಯಾರೂ ಸುಮ್ನಾಗಲ್ಲ. ಯಾಕೆ ಮಾತಾಡ್ಬೇಕು ಫಸ್ಟ್ ಆಫ್ ಆಲ್? ಇಲ್ಲಿ ರಾಜಕುಮಾರ್ family, ರಾ ಡಾಕ್ಟರ್ ರಾಜ್ಕುಮಾರ್ ಅವರ ಫ್ಯಾಮಿಲಿ ಬಿಟ್ಟು ಬೇರೆ ಯಾವುದೂ ಇಲ್ಲ ಅನ್ನಂಗಿದ್ರೆ ಇಂಡಸ್ಟ್ರಿ ಬರೀ ಅವರೇ ಇರ್ಲಿ, ಬೇರೆ ಯಾರು ಬೇಕಾಗಿಲ್ಲ, ಯಾರು ಮಾಡಬೇಡಿ ಅಂತ ಹೇಳ್ಬಿಡಿ ಸಿನಿಮಾನ ಸುಮ್ಮನೆ ಅಲ್ವಾ? ಅದರಿಂದ ಯಾರು ಯಾರ ಸಿನಿಮಾಗೂ ತೊಂದರೆ ಕೊಡಬೇಡಿ, ಯಾರು ಯಾರಿಗೂ ವ್ಯಂಗ್ಯವಾಗಿ ಮಾತಾಡಿ ಮನ್ಸಿಗೆ ನೋವು ಮಾಡುವಂಥದ್ದು ಬೇಡ. ಈಗ ಸದ್ಯಕ್ಕೆ ಈ ಮನುಷ್ಯ ಈ ಥರ ಮಾತಾಡಿದ್ದಾನೆ, ಈಗ ನೆಕ್ಸ್ಟ್ ದರ್ಶನ್ ಸರ್ ಫ್ಯಾನ್ಸು ಏನ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಏನು ಮಾಡಲ್ಲ, ಸಿಂಪಲ್ ಆಗಿ ಎಲ್ಲರೂ ಸಿಕ್ಕಿದ್ರೆ ಹಿಡ್ಕೊಂಡು ಎದುರಿಸೋದು, ಬಡಿ ಹೊಡಿ ಹೊಡೆದ್ರು ಹೊಡಿಬೋದು, ಹೇಳಕ್ಕಾಗಲ್ಲ. ಯಾಕೆಂತಂದ್ರೆ ಆ ಥರ ಮಾತಾಡ್ತಾನೆ ಆ ವ್ಯಕ್ತಿ. ದುರ್ಯೋಧನನ ಪಾತ್ರ ಹೌದಪ್ಪ, ಆ ವ್ಯಕ್ತಿ ದುರ್ಯೋಧನ ಪಾತ್ರ ಮಾಡಿದ್ದಾರೆ, ದರ್ಶನ್ ಸರ್ ದುರ್ಯೋಧನನ ಪಾತ್ರ ಮಾಡಿದ್ದಾರೆ, ನೀನ್ ಮಾಡೋ ನೋಡೋಣ, ನಿನ್ ಕೈಲಾಗುತ್ತಾ? ದುರ್ಯೋಧನನ ಪಾತ್ರ ಮಾಡೋಕ್ಕಾಗುತ್ತಾ? ಹಾ, ನಾಲ್ಕು ಅಡಿ ಇದೆಯಾ? ದರ್ಶನ್ ಸರ್ ಆರು ಅಡಿ ಇದ್ದಾರೆ, ಆರು ಆರು ಕಾಲು ಅಡಿ ಇದ್ದಾರೆ. ಅವ್ರದ್ದು ದುರ್ಯೋಧನನ ಪಾತ್ರ ಮಾಡಿದ್ರೆ ಹೆಂಗ್ ಕಾಣಿಸ್ತಾರೆ ನಿಂತ್ಕೊಂಡ್ರೆ? ನೀನ್ ಹಂಗೆ ಕಾಣ್ಸಕ್ ಆಗುತ್ತಾ ನಿನ್ ಕೈಲಿ? ಆಗಲ್ಲ. ಆಗದೆ ಇದ್ಮೇಲೆ ಒಬ್ರನ್ನ ಡಿಫೇಮ್ ಮಾಡಕ್ ಹೋಗ್ಬಾರ್ದು. ಯಾಕೆ ನಮಗೆ ಯಾರನ್ನು ಡಿಫೇಮ್ ಮಾಡೋ ಹಕ್ಕು ಅಧಿಕಾರ ಯಾರಿಗೂ ಇಲ್ಲ. ಅವ್ರವ್ರಿಂದ ಅವ್ರವ್ರ ಲೈಫಲ್ಲಿ ಅವ್ರವ್ರ ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ. ದುರ್ಯೋಧನನ ಪಾತ್ರ ಮಾಡ್ಬೇಕು, ಅದು ಅಂತ ತಾರಾಗಣ ಇರುವಂತ ಸಿನಿಮಾದಲ್ಲಿ ರವಿಚಂದ್ರನ್ ಸರ್, ಅರ್ಜುನ್ ಸರ್ಜಾ ಸರ್, ಅಂಬರೀಷ್ ಅವರು, ಅಂಬರೀಷ್ ಅಣ್ಣ, ಇಷ್ಟು ಜನ ಎಲ್ಲ ಇದ್ದಾರೆ. ಇಷ್ಟು ಜನ ಎಲ್ಲ ಇರುವಂತ ಸಿನಿಮಾದಲ್ಲಿ ಮೇನ್ ಆಗಿ ಮೇನ್ ಅಟ್ರಾಕ್ಷನ್ ಅವರು ದುರ್ಯೋಧನ ಪಾತ್ರ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೇನೋ ವ್ಯಾಲ್ಯೂ ಇಲ್ದಲೇ ಮಾಡೋಕ್ಕಾಗಲ್ಲ, ವ್ಯಾಲ್ಯೂ ಇರೋದಕ್ಕೋಸ್ಕರನೇ ಮಾಡಿರೋದು. ದಯವಿಟ್ಟು ಯಾರು ಏನು ಮಾತಾಡಕ್ ಹೋಗ್ಬೇಡಿ. ಇದು ನನ್ನ ಒಪಿನಿಯನ್, ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಯಾರ ಬಗ್ಗೆನೂ ಏನು ಡಿಫೇಮ್ ಮಾಡಕ್ ಹೋಗ್ಬೇಡಿ. ಯಾರು ಇಲ್ಲಿ ಯಾರೋ ಒಬ್ರು ಸುಪ್ರೀಂ ಅನ್ನುವಂಥವ್ರು ಯಾರು ಇಲ್ಲ, ಎಲ್ಲರೂ ಅವ್ರವರ ಕೊಡುಗೆನ ಅವ್ರವ್ರು ಕೊಡ್ತಾ ಇರ್ತಾರೆ, ಎಲ್ಲರೂ ಒಂದೇ ಸಮ ಇಲ್ಲಿ ಅಷ್ಟೇ ನನ್ನ opinion. Thank you so much. ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much, bye.
Yeah.